Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನ ಎಂಟನೆಯ ಪರಿನಿಬ್ಬಾಣ ದಿನಾಚರಣೆ ಇವತ್ತು. ಬಟ್ ಇವತ್ತು ನಾವು ಉಸಿರಾಡ್ತಿದೀವಿ, ಒಂದು ನಾವು ನಮ್ಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿಯಾಗಿ ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಏನು ಇಡೀ ಇಡೀ ದೇಶಾದ್ಯಂತ ಇವತ್ತು ಆ ನಾಯಕನ ಸ್ಮರಿಸಬೇಕಾಗುತ್ತೆ. ಏನು ಅವರ ತತ್ವ ಆದರ್ಶಗಳು, ಅವರು ಹಾಕಿಕೊಟ್ಟಂತ ಹಾದಿಗಳು ಪ್ರತಿಯೊಬ್ಬರು ಏನು ಯುವಕರಲ್ಲಿ ಮೂಡಿಸ್ಬೇಕು. ಅವರ ಅವರಲ್ಲಿ ಮೂ ಯುವಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನ ಬಿತ್ತರಿಸೋದ್ರ ಮೂಲಕ, ಅವರ ಆಶಯಗಳನ್ನ ಪಾಲಿಸುವುದರ ಮೂಲಕ ನಾವೆಲ್ಲರೂ ಅವರ ಇವತ್ತು ಪರಿನಿರ್ವಾಣ ದಿನ ದಿನದಂದು ಅವರನ್ನು ಸ್ಮರಿಸಬೇಕಾಗುತ್ತೆ.
बोलो साहेब अंबेडकर महाराज की।
ಇವತ್ತು ಮನೆಯಿಂದ ಹೊರಗಡೆ ಬಂದು, ಆ, ಮಹಿಳೆ ಆಗಿರಿ, ಮಕ್ಕಳಾಗಿರಿ, ಹೊರಗಡೆ ಬಂದು ಏನು ಎಲ್ಲ ಮಕ್ಕಳು ಶಾಲೆಯಲ್ಲಿ ಎಸ್ಪೆಷಲಿ ಇವಾಗ ಬಡ ಮಕ್ಕಳಿಗೆ ಆರ್ ಟಿ ಮುಖಾಂತರ ವಿವಿಧ ಪ್ರೈವೇಟ್ ಶಾಲೆಗಳಲ್ಲಿ ರಿಸರ್ವೇಶನ್ ಬರ್ತಾ ಇದೆ. ಆ್ಯಂಡ್ ಇವಾಗ ನಾವು ಬೇರೆ ಜ ದೇಶಗಳು ನೋಡ್ತಾ ಇರ್ಬೋದು, ಬೇರೆ ಅರಬ್ ದೇಶಗಳಲ್ಲಿ ಮತ್ತೆ ಸೌತ್ ಆಫ್ರಿಕಾ ದೇಶಗಳಲ್ಲಿ ಯಾವ ರೀತಿಯಾಗಿ ಮೊನೋಕ್ರಸಿ ಅಂತಾರೆ, ಏನು ಆ ಈಗ ಏಕರಾಜ ಒಬ್ರೇ ಒಬ್ಬರೇ ಆಡಳಿತ ಮಾಡ್ತಾ ಇರೋದು, ಯಾವ ರೀತಿಯಾಗಿ ಮಿಲಿಟರಿ ಆಡಳಿತ ನಡೀತಾ ಇದೆ, ಅದೆಲ್ಲ ನೋಡಿದ್ರೆ ನಮ್ಮ ದೇಶ ಏನು ಪ್ರಜಾಪ್ರಭುತ್ವದಿಂದ ಇಷ್ಟು ವರ್ಷ ಬಂದಿದೆ. ಇದಕ್ಕೆ ಕಾರಣರಾದವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅವರದೇ ಆದಂತ ಕೊಡುಗೆ ಕೊಟ್ಟು ಹೋಗಿದ್ದಾರೆ. ಆ, ಅಂಬೇಡ್ಕರ್ ಎಂದರೆ ಕೇವಲ ಒಂದು ಹೆಸರಲ್ಲ, ಅದೊಂದು ಅಗಾಧ ಶಕ್ತಿ. ದೀನ ದಲಿತ ಶೋಷಿತ ಬದುಕಿಗೆ ಧ್ವನಿಯಾಗಿ ಜನಿಸಿದ ಮನುಕುಲ ಮಹಾತ್ಮ. ಹುಟ್ಟುತ್ತಲೇ ಬಡತನ, ನೋವು, ಯಾತನೆ, ಅವಮಾನಗಳನ್ನು ಬೆಳೆದ ಬಂದ ಬಾಬಾ ಸಾಹೇಬ್ ಬಾಬಾ ಸಾಹೇಬರು ಸಮಾಜದಲ್ಲಿ ಬೇರು ಬಿಟ್ಟಿರುವ ಅಜ್ಞಾನ, ಅಂಧಕಾರ, ಅಸಮಾನತೆ, ತಾರತಮ್ಯ, ಜಾತಿ ವಿರುದ್ಧ ದನಿ ಎತ್ತಿ ಸಮಾನತೆ ಸಮಾಜ ನಿರ್ಮಾಪಕರು ನಿರ್ಮಾಪಕರು. ಉಚ್ಚ ಕುಲದ ಪುರೋಹಿತ ಬಾಹುಶಕ್ತಿಗಳ ನಡತೆ ನಡೆಯುತ್ತಿರುವ ಹಿಂಸೆ, ಶೋಷಣೆ, ದೌರ್ಜನ್ಯ, ಮೋಸ, ವಂಚನೆ, ಕ್ರೌರ್ಯ ಮೆರೆಯುವ ವ್ಯವಸ್ಥೆಯೊಳಗೆ ತಳವರ್ಗದ ಬದುಕಿಗೆ ಶೋಚನೀಯವಾಗಿತ್ತು. ಅಸಹಾಯಕರಾಗಿ ಬದುಕುತ್ತಿದ್ದ ನೊಂದವರ ಬಾಳಿಗೆ ಬೆಳಕಾಗಿ ಬಂದವರೇ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅತಿ ದೊಡ್ಡದಾದ ಸಂವಿಧಾನ ನಮ್ಮ ಭಾರತ ಸಂವಿಧಾನ. ಇವತ್ತು ನಾವು ಅವರೆಲ್ಲರನ್ನ ನೆನ್ಸ್ಕೊಳ್ಬೇಕಾದ ದಿನವೇ ಆಗುತ್ತದೆ. ಕೇವಲ ಇವತ್ತು ಒಂದೇ ಅಲ್ಲ, ಪ್ರತಿದಿನ ನಾವು ಅವ್ರನ್ನ ನೆನ್ಸ್ಕೋಬೇಕು. ಅವರು ನೀಡಿದ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡಿಬೇಕು. ನಮ್ಮ ಆ, ಏನು ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಇದೆ, ನಮ್ಮ ಕರ್ತವ್ಯಗಳೇನಿದೆ ಅದು ನಾವು ಮಾಡ್ಬೇಕು.